ಭಾರತ್ ಮಾತಾ ಕಿ.
ಇದ್ರ ಬಗ್ಗೆ ಏನು ನಾನು ಹೇಳ್ತಾ ಇದ್ದೇನೆ, ಇದು ಕೃಷ್ಣಾ ಮೇಲ್ದಂಡೆ ಯೋಜನೆ ಎಂದೂ ಪೂರ್ಣಗೊಳ್ಳಬೇಕಾಗಿತ್ತು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಇದು ಬೇರೆಯವ್ರ ಮೇಲೆ ಆಪಾದನೆ ಮಾಡಿ ಕೊಟ್ಟಿರ್ತಾರೆ.
ಬೇಕೇ ಬೇಕು,
ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲೇ ಈ ಯೋಜನೆಗೆ ಏನಾದ್ರು ಒಂದು ಕೊಡುಗೆ ಕೊಟ್ಟಾರಂದ್ರೆ ಆ ಸನ್ಮಾನ್ಯ ದೇವೇಗೌಡರು ನಾವೆಲ್ಲರೂ ನೆನಪಿಸ್ಬೇಕಾಗ್ತದೆ.
ಬೇಕೇ ಬೇಕು. ಮುರುಗೇಶ್ ನಿರಾಣಿ ಅವರಿಗೆ, ಮುರುಗೇಶ್ ನಿರಾಣಿ ಅವರಿಗೆ. ಭಾರತ್ ಮಾತಾ ಕಿ.
ಬಂಧುಗಳೇ, ದೇವೇಗೌಡರು ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಕೊಟ್ಟಂತ ಕೊಡುಗೆಯನ್ನ ಈ ಎರಡು ಪಕ್ಷದವರು ಯಾರು ಕೊಟ್ಟಿಲ್ಲ.
ಬೇಕೇ ಬೇಕು, ಬೇಕೇ ಬೇಕು.
ಸಚಿವರು ಆದಂತಹ ಆತ್ಮೀಯರಾದ ಮುರುಗೇಶ್ ನಿರಾಣಿ ಅವರು ವೇದಿಕೆ ಮೇಲೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹೋರಾಟದ ಸಮಿತಿಯ ಪರವಾಗಿ ಎಲ್ಲ ಶ್ರೀಗಳಿಗೂ ಹಾಗೂ ಎಲ್ಲರಿಗೂ ಒಂದು ವಿನಂತಿ ಏನಂತಂದ್ರೆ, ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಅದನ್ನ ಚರ್ಚೆ ಮಾಡುವುದು ಬಹಳ ಅನಾವಶ್ಯಕ ಅಂತ ಹೇಳಿ ನನಗನ್ನಿಸ್ತದೆ. ದಯವಿಟ್ಟು ಹಿಂದೆ ಆದಂತಹ ವಿಷಯಗಳನ್ನ ಯಾರೂ ಪ್ರಸ್ತಾಪ ಮಾಡದೇನೆ ಮುಂದೆ ನಾವು ಏನ್ ಮಾಡಬೇಕು, ಯಾವ ರೀತಿ ನಮ್ಮ ಅನ್ಯಾಯವನ್ನ ನಾವು ಅದನ್ನ ಸರಿಪಡಿಸಿಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಲಹೆ ಸೂಚನೆಗಳನ್ನ ಕೊಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಅಲ್ಲ, ಯಾರು ವಕೀಲರು ಜವಾಬ್ದಾರಿ ಅಲ್ಲ. ಇವತ್ತು ಯಾವುದೇ ಒಂದು ರೈತ ಅವನಿಗೆ ಅನ್ಯಾಯ ಆದಂತಹ ಸಂದರ್ಭದಲ್ಲಿ, ಯೋಗ್ಯ ಬೆಲೆ ಸಿಗದಂತಹ ಸಂದರ್ಭದಲ್ಲಿ ಕೋರ್ಟಿಗೆ ಹೋಗೋದು ಅನಿವಾರ್ಯ ಆಗಿದೆ. ಆದ್ದರಿಂದ ಇವತ್ತು ಕೋರ್ಟ್ನಿಂದ ಏನೇ ಅವಾರ್ಡ್ ಆಗಿದ್ರು ಕೂಡ ಅದಕ್ಕೆ ಯಾರು ಸಂತ್ರಸ್ತರ ಜವಾಬ್ದಾರಿ ಅಲ್ಲ. ಅದಕ್ಕೆ ನೇರವಾಗಿ ನಾ ಹೇಳ್ಬೇಕಾಗ್ತದೆ, ಹಿಂದಿನಿಂದ ಬಂದಂತಹ ಸರ್ಕಾರಗಳೇ ಅದಕ್ಕೆ ಜವಾಬ್ದಾರಿ ಅನ್ನುವಂಥದ್ದನ್ನ ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಿ ಮುಂದೆ ಈ ಒಂದು ಕಾರ್ಯಕ್ರಮಕ್ಕೆ.
ನೋಡಿ, ಒಂದೇ ಏನಂತಂದ್ರೆ 1963ರಲ್ಲಿ ಯೋಜನೆ ಪ್ರಾರಂಭ ಆದಾಗ ಅದ್ರ ವೆಚ್ಚ ಕೇವಲ 524 ಕೋಟಿ ರೂಪಾಯಿ. ಅವತ್ತೇನೆ 524.26 ಅಡಿಗೆ ಎತ್ತರವನ್ನ ನಿಲ್ಲಿಸಬೇಕು ಅಂತೇಳಿ ಅವತ್ತನೇ ತೀರ್ಮಾನ ಆದಂತದ್ದು. ಆದ್ರೆ ಇಲ್ಲಿಯವರೆಗೂ ಕೂಡ ಕೇವಲ 524 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಬೇಕಾದಂತ ಆಲಮಟ್ಟಿ ಜಲಾಶಯ ಮಟ್ಟಿ ಕಟ್ತೀವಿ, ಅದಕ್ಕೆ ಅನುದಾನ ಬರೋದಿಲ್ಲ ಅಂತ ಹೇಳಿ ಇದಕ್ಕೆ ಏನಾಗಬೇಕು, ಏನಾಗಿದೆ ಅಂತ ಹೇಳಿ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಉತ್ತರ ಕರ್ನಾಟಕದ ಎಲ್ಲ ರಾಜಕಾರಣಿಗಳಿಗೆ ಪಕ್ಷಾತೀತವಾಗಿ, ನಾ ಯಾವ ಪಕ್ಷದ ಹೆಸರನ್ನು ಉಚ್ಚರಿಸೋದಿಲ್ಲ, ನಿಮಗೆ ಜವಾಬ್ದಾರಿ ಇದ್ರೆ, ನಿಮಗೆ ರಾಜಕೀಯ ಬದ್ಧತೆ ಇದ್ರೆ, ನಿಮಗೆ ನಿಮ್ಮ ಮತದಾರರ ಬದ್ಧತೆ ಇದ್ರೆ ನೀವು ರಾಜೀನಾಮೆ ಕೊಡಿ ಅಂತ ನಾವು ಕೇಳೋದಿಲ್ಲ. ಇದಕ್ಕೆ ನ್ಯಾಯ ಕೊಡಿ ಅಂತ ಕೇಳ್ತೀವಿ. ನ್ಯಾಯ ಯಾವ ನಿಮಗೆ ಕೊಡ್ತೀರಿ ಅಂತಕ್ಕಂಥದ್ದು ನಿಮ್ದು ಉತ್ತರ, ಅದಕ್ಕೆ ನಾವು ಹೇಳೋದಿಲ್ಲ. ಬಹುತೇಕ ಜನ ವೇದಿಕೆ ಮೇಲೆ ಬಂದು ರಾಜಕೀಯ ಚಪ್ಪಲಿ ತಿರ್ಸ್ಕೊಳ್ಳಿಕ್ಕೆ ಬರ್ತಿದ್ದೀರಿ, ನಿಮಗೆ ನಾಚೆ ಬರಬೇಕು. ನಿಮ್ಮ ರಾಜಕೀಯ ಚಪ್ಪಲವನ್ನು ಕೇಳಲಿಕ್ಕೆ ನಾವು ವೇದಿಕೆ ಹಂಚಿಲ್ಲ, ವೇದಿಕೆ ಮೇಲೆ ಮಠಾಧೀಶರು ಕೂತಿಲ್ಲ, ವಕೀಲರು ಬಂದಿಲ್ಲ, ಸಂತ್ರಸ್ತರು ಬಂದಿಲ್ಲ. ನಾವು ನ್ಯಾಯ ಕೊಡಂತ ಹೇಳ ಬಂದಿದ್ದೇವೆ. ನ್ಯಾಯ ಕೊಡ್ಲಿಕ್ಕೆ ನೀವೇನ್ ಮಾಡ್ತೀರ ಅದು ಮಾಡಿ ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.